ಕಮಲ ಕಮಲ್ ಸಿನಿಮಾಗಾಗಿ ವಾಣಿಜ್ಯ ಮಂಡಳಿ ಯಾಕೆ ಯಾಕೆ ಇದನ್ನು ಪ್ರಸ್ತಾಪ ಮಾಡ್ತಿದ್ದಿ ಮಾಡ್ತಿದ್ದೀನಿ ಅಂದರೆ ದಯವಿಟ್ಟು ಅನ್ಯತಾ ಭಾವಿಸಬೇಡಿ. ಜೋಗಿ ಮತ್ತು ನನಗೂ ಸುಮಾರು ಮೂವತ್ತು ಮೂವತ್ತೈದು ವರ್ಷದ ಸ್ನೇಹ. ಇವತ್ತು ಅವರು ನಮಗೆ ಕೆಲವು ಸಲಹೆಗಳನ್ನು ಕೊಟ್ಟಿದ್ದಾರೆ, ಹಾಗೆ ಕೆಲವು ಟೀಕೆಗಳನ್ನು ಮಾಡಿದ್ದಾರೆ. ಅದನ್ನು ನಾನಿಲ್ಲಿ ಪ್ರಸ್ತಾಪ ಮಾಡಲೇಬೇಕಾಗುತ್ತೆ, ದಯವಿಟ್ಟು ಕ್ಷಮಿಸಬೇಕು.
ಸರ್, ಖಂಡಿತ ಅದೇ ಪ್ರಶ್ನೆನೇ ಕೇಳ್ತಾ ಇದೀವಿ.
ಹಾಂ,
ಮೂರು ಗಂಟೆಗಿದ್ದ ಪ್ರೆಸ್ ಮೀಟ್ ನ ಪ್ರೀಪೋನ್ ಮಾಡುವಂತ ಅವಶ್ಯಕತೆ ಏನಿತ್ತು?
ಅದಕ್ಕೆ ಒಂದು ನಿಮಿಷ
ಆ ಸಿನಿಮಾಗೋಸ್ಕರ ಮಾಡ್ಬೇಕಾ? ಕನ್ನಡ ಸಿನಿಮಾಗಳಿಗೋಸ್ಕರ ಕನ್ನಡ ಚಲನಚಿತ್ರ ವಾಣಿಜ್ಯ ಮಂಡಳಿ ಏನ್ ಮಾಡಿದೆ?
ಇಲ್ಲ, ಒಂದು ನಿಮಿಷ ಹೇಳ್ಬಿಡ್ತೀನಿ.
ಏನ್ ಹೋರಾಟಗಳು ಮಾಡಿದೆ?
ಅದಕ್ಕೆ ನಾನು ಬೆಳಗ್ಗೆ ಇದೇ ವಿಷಯ ಪ್ರಸ್ತಾಪ ಆದಾಗ ನಾನು ಕೇಳಿದೆ, ಯಾರಿಗೆ ನಾವು ಯಾರನ್ನೋ P R O Venkatesh fix ಮಾಡಿದ್ವೋ ಅವ್ರಿಗೆ ಕೇಳಿದೆ, ಹನ್ನೆರಡು ನಾಲ್ಕು ಗಂಟೆಗೆ ಪ್ರೆಸ್ ಮೀಟ್ ಇದನ್ನು ಪ್ರೀಪೋನ್ ಯಾಕೆ ಮಾಡಿದ್ರಿ ಅಂತ ಹೇಳ್ಬಿಟ್ಟು ಅವರೊಂದು ಮಾತು ಹೇಳಿದ್ರು.
ಏನ್ ಹೇಳಿ ಹೇಳಿ
ಸರ್ ಗೊತ್ತಿಲ್ಲ, ನಾನು ಹನ್ನೆರಡುವರೆಗೆ ಪ್ರೆಸ್ ಪ್ರೆಸ್ ಮೀಟ್ ಮಾಡಿದ್ದೆ, ಅದು ಯಾರು ಅಲ್ಲಿ ಕಮಲ ಹಾಸನ್ದು ನಾಲ್ಕು ಗಂಟೆಗೆ ಇದೆ, ಅದಕ್ಕೋಸ್ಕರ ನಾವು ಯಾರೂ ಬರಲ್ಲ, ದಯವಿಟ್ಟು ಅದನ್ನು ಪ್ರೀಪೋನ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಆಗಲ್ಲ, ನಾವೆಲ್ಲ ಮಾಧ್ಯಮದವರೆಲ್ಲ ನಾವು ಅಲ್ಲಿ ಹೋಗಬೇಕು ಅಂತ ಅವ್ರು ಹೇಳಿದ್ರು ಸರ್, ಅದಕ್ಕೋಸ್ಕರ ಪ್ರೀಪೋನ್ ಮಾಡಿದೆ ಅಂತ ಹೇಳಿದ್ರು.
ಸರ್, ನೀವ್ಯಾಕೆ ಪ್ರಿಪೇರ್ ಮಾಡಿದ್ರಿ?
ಇದು ಸತ್ಯನಾ?
ಆ ಸಿನಿಮಾಗೋಸ್ಕರನೇ ಪ್ರಿಪೇರ್ ಮಾಡೋಂಥ ಅವಶ್ಯಕತೆ ಇತ್ತ? ಹಾಗಾದ್ರೆ
ಇಲ್ಲ ಸರ್, ನಾವು ಮಾಡಿಲ್ಲ
ಹಾಂ, ಅಲ್ಲ ಅವ್ರ ಒಂದು ನಿಮಿಷ, ಇಲ್ಲ ಒಂದು ನಿಮಿಷ, ಒಂದು ನಿಮಿಷ,
ಬೇರೆ ಭಾಷೆ ಸಿನಿಮಾಗಳಿಗೋಸ್ಕರ ಇಷ್ಟೆಲ್ಲ ನೀವು ಕಾಳಜಿ ವಹಿಸೋರು ಕನ್ನಡ ಸಿನಿಮಾಗಳಿಗೋಸ್ಕರ ಏನ್ ಮಾಡಿದಿರಿ ಅಂತ ಕೇಳ್ತಾ ಇದಾರೆ ಜನ.
ಅಲ್ಲ ಒಂದು ನಿಮಿಷ ನಾನೇ ಹೇಳ್ತೀನಿ.
ಸರ್.
ಅಲ್ಲ, ಪ್ರೀಪೋನ್ ಮಾಡಿದ್ರಿ ಅಂತ ಹೇಳಿದ್ರಿ ನೀವು ಅಲ್ವಾ? ನೀವು ಬರ್ದೇನೆ ನೀವು ಬರ್ದೇನೆ ಮಾಧ್ಯಮದವರು ಬರ್ದೇನೆ ನಾವು ಯಾರಿಗೋಸ್ಕರ ಪ್ರೆಸ್ ಮೀಟ್ ಮಾಡೋಣ?
ನಾವ್ಯಾರು ಹೇಳಿಲ್ಲ ಸರ್, ನಮ್ಗ್ಯಾರು ಕೇಳಿಲ್ಲ.
P R O
ನನಗೆ ಬೇರೆ ಯಾರು ಹೇಳಿಲ್ಲ, ಪಿ
ಹಾಗಾದ್ರೆ ಚಲನಚಿತ್ರ ವಾಣಿಜ್ಯ
P R O Harish
ಪಿ
ಮಂಡಳಿ ಚಲನಚಿತ್ರ ವಾಣಿಜ್ಯ ಮಂಡಳಿಗೆ ಒಂದು ತಾಕತ್ತಿದ್ದಿದ್ರೆ ಆ ಸಿನಿಮಾದ ಪ್ರೆಸ್ ಮೀಟ್ ನ ಎರಡು ಅವರ್ ಲೇಟ್ ಮಾಡಿ ಅಂತ ನೀವ್ ಹೇಳ್ಬೋದಿತ್ತಲ್ಲ,
ಅಣ್ಣ, ಪಿ ಆರ್ ಒ ಹರೀಶ್
ಅದು ಸಂಬಂಧಪಟ್ಟವ್ರು
ಯಾಕೆ ಆಗ್ಬಾರ್ದಿತ್ತು?
ನಾನು ನಾನು
ಕೇಳಬೇಕು.
ಅಂದ್ರೆ ಪರಭಾಷೆಯವ್ರ ಮುಂದೆ ನಾವೆಲ್ಲ ಬಕ್ಕೊಂಡೇ ಇರ್ಬೇಕಾ
ನಾನೇ ಮಾತಾಡ್ತೀನಿ ಸರ್. ಸರ್ ಸರ್ ಅಲ್ಲಲ್ಲ, ಒಂದು ನಿಮಿಷ ಇರಿ.
ಹ್ಞೂ
ದಯವಿಟ್ಟು ಯಾರು ಪೋಸ್ಟ್ಪೋನ್ ಮಾಡಿಲ್ಲ,
ದಯವಿಟ್ಟು ದಯ ದಯವಿಟ್ಟು
ಸರ್?
ಪ್ರೀಪೋನು ಮಾಡಿಲ್ಲ
ನೀವು ಚಲನಚಿತ್ರ ವಾಣಿಜ್ಯ ಮಂಡಳಿ ಯಾವಾಗಾದ್ರೂ ನಿಮ್ಮ ನಿಲುವಿಗೆ ಬೇಕಾಗಿದ್ದ ಮಾಧ್ಯಮಕ್ಕೆ ಮಾತ್ರ ಪ್ರಚಾರಕ್ಕೆ ಬಳಸ್ಕೊಳ್ಳುವಂತದ್ದಾಗಿದೆ. ಇದನ್ನ ಚೇಂಜ್ ಮಾಡ್ಕೊಳ್ಳುವಂತ ತಾಕತ್ತಿಲ್ವಾ?
ಸರ್.
ಎಷ್ಟೋ ವಿಷಯಗಳಲ್ಲಿ ಇದೇ ಆಗ್ತಿದೆ ಸರ್.
ಸರ್, ತಾಕತ್ತನ್ನು ಪ್ರಶ್ನೆ ಮಾತಾಡಬೇಡಿ
ಖಂಡಿತ ಇಲ್ಲ ಸರ್,
ಸರ್ ಖಂಡಿತ ಇದೆ.
ದಯವಿಟ್ಟು.
ಅದಕ್ಕೆ ಉದಾಹರಣೆ ಹೇಳ್ತೀನಿ, ಅದಕ್ಕೆ ಉದಾಹರಣೆ
ತಾಕ ನೋಡಿ, ತಾ
ಖಂಡಿತ ಇಲ್ಲ.
ಹೇಳ್ತೀನಿ. ನಿನ್ನೆ ಒಬ್ಬ ಸೋನು ನಿಗಮ್ ನಂಬರ್ ಇರ್ಲಿಲ್ಲ, ನಾಲ್ಕು ದಿವಸ ಚೇಂಜ್ ಮಾಡಿದ್ರೆ ಇನ್ನೇನಂತಾರೆ ಸರ್ ಅದಕ್ಕೆ?
ತಾಕತ್ತು ತಾ ತಾ ತಾಕ್ ತಾಕತ್ತಿನ ಬಗ್ಗೆ ಚಲನಚಿತ್ರ ವಾಣಿಜ್ಯ ಮಂಡಳಿ ಪ್ರಶ್ನೆ ಮಾಡಬೇಡಿ.
ಹೌದು ಸರ್. ಸರ್, ಅದು ಸಾರ್ವಜನಿಕರ ಪ್ರಶ್ನೆ.
ಅದಕ್ಕೆ ಇವ್ರು ಕೇಳಬೇಕಾಗಿತ್ತು.
ಅಲ್ಲಲ್ಲ, ಸೋನು ನಿಗಮ್ ಏನ್ ಹೇಳಿದ್ದಾರೆ?
ಈಗ ಕಮಲಾತ ಮೂರು ಗಂಟೆ ನೀವು ಯಾರು ಹೋಗ್ಬಿಡಿ,
ಜಗನ್ ಜಗನ್ ನಾನು ಒಂದು ಮಾತು ಕೇಳ್ತೀನಿ,
ಹಾಂ,
ನೀವು ನೀವು ಯಾರು
ಹೇಳಿ ಸರ್,
ಆತ್ಮಪೂರ್ವಕವಾಗಿ ಮಾತಾಡಿ,
ಹೋಗ್ಬಿಡಿ.
ಹೇಳಿ ಸರ್.
ನೀವು ಚೇಂಜ್ ಯಾಕೆ ಮಾಡಿದ್ರಿ ಸರ್?
ಆತ್ಮವಂಚನೆ ಮಾಡ್ಕೋಬೇಡಿ.
ಹಾ,
ನಾವು ಹೋಗ್ತೀವೋ ಬಿಡ್ತೀವೋ, ನೀವು
ಸಪೋಸ್ ಮೂರು ಗಂಟೆಗೆ ಇಲ್ಲಿ
ಅಲ್ಲಲ್ಲ ನೀವು ಅಲ್ಲಲ್ಲ ನೀವ್
ಯಾಕೆ ಮಾಡಿದ್ರಿ?
ನಾವು ಕರೆದು
ಹೆಂಗೆ ಹೇಳ್ತೀರ ಹಂಗೆ.
ಅಲ್ಲ, ನಮ್ಮ ಮೇಲೆ ಯಾಕೆ ಹೇಳ್ತೀರಾ?
ಅಲ್ಲಿ ಕಮಲ್ ಹಾಸನ್ ಅವರು ಕರೆದಿದ್ರೆ
ನಾವು ಹೋಗ್ತೀವೋ
ನಾ
ನೀವೆಲ್ಲರೂ ಎಲ್ಲಿರ್ತಿದ್ರಿ?
ಬಿಡ್ತೀವೋ, ನಮ್ಗೆ ಇಷ್ಟ ಇದ್ರೆ ಬರುವಂತ.
ನಾನ್ ನೀವ್ ಹೇಳ್ತಾ ಸರ್
ನಾವು ಯಾವುದು ಚೇಂಜ್ ಮಾಡಿಲ್ಲಮ್ಮ,
ಆತ್ಮಪೂರ್ವಕವಾಗಿ
ಉಮೇಶಣ್ಣ, ನಾನ್ ಹೇಳ್ತಾ
ಅಲ್ಲ,
ನಾವೆಲ್ಲ ಚೇಂಜ್
ಇರೋದು
ನೀವು ನೀವು ಹೋಗ್ಬೇಡಿ
ಮಾಡಿರೋದು.
ಅದನ್ನ ಪೋಸ್ಟ್ಪೋನ್ ಮಾಡ್ಬೋದಿತ್ತು, ಅದನ್ನ
ನಮಗೆ ಹೇಳ್ತಿದ್ದಾರೆ,
ಅಲ್ಲಲ್ಲ
ಪೋಸ್ಟ್ಪೋನ್ ಮಾಡಬಾರ್ದು.
ನಾವು ಹೋಗ್ತೀವೋ ಬಿಡ್ತೀವೋ,
ನಮ್ಗೆ ಕೇಳಿ, ನಿಮ್ಮ ಪಿ ಆರ್ ಒ ಹೇಳಿದ್ದು
ಮಾಡ್ಬೇಕಾ
ನಮ್ಮ ನಿಲುವು ನಮ್ಮ
ಹಾ,
ಮಾಡ್ಬೇಕಾದ್ರೆ ನೀವಲ್ವಾ?
ವಿಚಾರ ಅಲ್ಲ.
ಇಲ್ಲ
ಬಿಡ್ತೀವೋ ಅದು ನಮ್ ಡಿಸಿಷನ್. ನೀವು
ಪಿ ಆರ್
ಸರ್, ಇಲ್ಲಮ್ಮ, ನಾವು ಚೇಂಜ್
ಚೇಂಜ್ ಮಾಡಿದ್ ಯಾಕೆ?
ಮೇಡ ಮೇಡ ಇರಿ ಇರೇ ಇರೇ ಅಲ್ಲ ಅಲ್ಲ ಮೇಡಮ್, ಈಗ ಒಬ್ಬ ಪಿ ಆರ್, ಒಂದು ನಿಮಿಷ ನಿಮ್ಗೆ ಹೇಳ್ಬಿಡ್ತೀನಿ.
ಮಾಡಿಲ್ಲ.
ಒಬ್ಬ ಪಿ ಆರ್ ಒ ವೆಂಕಟೇಶ್ ಅವರು ವೆಂಕಟೇಶ್ ಅವರು ನಾಲ್ಕು ಗಂಟೆಗೆ ಫಿಕ್ಸ್ ಮಾಡಿದ್ದನ್ನು ಪ್ರೀ ಫೋನ್ ಮಾಡ್ಕೊಡಿ ಅಂತ ಹೇಳಿದ್ರು. ಯಾಕೆಂದರೆ ಅವ್ರ ಮಾತು ನಂಬಬೇಕಲ್ವ ನಾವು?
ಅಡ್ಜಸ್ಟ್ ಮಾಡ್ಕೊಳ್ಳಿ, ಎಲ್ಲರೂ ಮಾಡ್ತಾರೆ.
ಅವ್ರೇನು ಹೇಳಿದ್ರು ಗೊತ್ತಾ?
ಹೋಗೋಣ
ಅವ್ರೇನು ಹೇಳಿದ್ರು ಗೊತ್ತಾ ಇವ್ರಿಗೆ?
ಹಾಂ,
ದಯವಿಟ್ಟು ನಾಲ್ಕು ಗಂಟೆಗೆ ಅಲ್ಲಿ ಪ್ರೆಸ್ ಮೀಟ್ ಇದೆಯಂತೆ, ಎಲ್ಲರೂ ಅಲ್ಲಿ ಹೋಗ್ತಾ ಇದ್ದಾರಂತೆ, ಯಾರು ಬರಲ್ವಂತೆ, ದಯವಿಟ್ಟು ಹನ್ನೆರಡುವರೆಗೆ ಇಟ್ಕೊಳ್ಳಿ ಅಂದಮೇಲೆ ನಾವು ಯಾರು ಮಾತು ಕೇಳ್ಬೇಕು ಹೇಳಿ?
ಸ್ವಲ್ಪ ಮೀಟಿಂಗ್ ಆದ ತಕ್ಷಣ ಇಟ್ಕೊಳ್ಳಿ.
ಇಲ್ಲಿ ನಾವು ತಪ್ಪಿತಸ್ತ್ರ ಅಥವಾ ನಮಗೆ ತಾಕತ್ತಿಲ್ವಾ, ದಮ್ಮಿಲ್ವಾ?
ಆಯ್ತು ಸರ್. ಈಗ ಇನ್ನೊಂದು ಪ್ರಶ್ನೆ ಇರೋದು ಸರ್, ಸೋಷಿಯಲ್ ಮೀಡಿಯಾದಲ್ಲಿ ಆಗುವಂತ ಈಗ ಫಸ್ಟ್ ಆ ಹುಡುಗ ಮಾತಾಡೋಂಥದ್ರ ಬಗ್ಗೆ ನಮಗೂ ಬೇಸರ ಇದೆ, ಅದು ಖಂಡಿತ ತಪ್ಪು, ಅದನ್ನ ಫಸ್ಟ್ ಲೈನಲ್ಲೇ ಒಪ್ಕೋತೀವಿ.
ಹೇಳಿ ಸರ್.
ಅದನ್ನ ಹೊರತುಪಡಿಸಿ ಹೇಳೋದಾದ್ರೆ, ಅಂದ್ರೆ ಸಣ್ಣ ಪುಟ್ಟ ಸೋಷಿಯಲ್ ಮೀಡಿಯಾದಲ್ಲಿ ಆಗ್ತಾ ಇರ್ತಕ್ಕಂಥ ಕಲಾವಿದರ ಎಲ್ಲಾ ಬೆಳವಣಿಗೆಗಳಿಗೂ ಕೂಡ ಚಲನಚಿತ್ರ ವಾಣಿಜ್ಯ ಮಂಡಳಿ ಇದೇ ರೀತಿ ಸ್ಪಂದಿಸುತ್ತಾ?
ಖಂಡಿತ ಸ್ಪಂದಿಸ್ತಾ ಇದ್ದೀವಿ ಸರ್.
ಹಾಂ,
ಯಾವತ್ತೂ ಅದ್ರ ಇಂಥ ಒಬ್ಬ ಘಟನೆಗಳು ಬಂದಾಗ ನಮ್ಮ ರಾಜಣ್ಣನ ಬಗ್ಗೆ ಏನೋ ಕ್ಲಿಪ್ಪಿಂಗ್ ಬಂದಿತ್ತು, ಅದಕ್ಕೆ ಕಮಿಷನರ್ಗೆ ನಾವು ಕಂಪ್ಲೇಂಟ್ ಕೊಟ್ಟಿದ್ವಿ. ಯಾವತ್ತು ನಾವು ಸುಮ್ಮನೆ ಇದೀವಿ ಇಲ್ಲಿ
ಸರ್?
ಸರ್?
ಥಿಯೇಟರ್ಗಳು ಸಿಗ್ತಿರೋ ಸಾಕಷ್ಟು ಸಿನಿಮಾಗಳು ಒದ್ದಾಡ್ತಾ ಇದ್ದಾರೆ ಸರ್. ಯಾವತ್ತಾದ್ರೂ ಥಿಯೇಟರ್ ಸಮಸ್ಯೆ ಆಗಿದೆ ಅಂತ ಇಂಥ ಒಂದು ಚಿಕ್ಕ ಸಿನಿಮಾಗಾಗ್ಲಿ ದೊಡ್ಡ ಸಿನಿಮಾಗಾಗ್ಲಿ ಸಮಸ್ಯೆ ಆಗಿದೆ ಅಂತ ಯಾವತ್ತಾದ್ರೂ
ಒಂದು ನೂರೈವತ್ತು
ಸರ್,
ಪ್ರೆಸ್ ಮೀಟ್
ನೂರೈವತ್ತು
ಇವತ್ತೆಲ್ಲ ಸ್ಕ್ರೀನ್ಗಳು ಖಾಲಿ ಬಿದ್ದಿದ್ದಾವೆ,
ಮಾಡಿ ಏನಾದ್ರು ನಿರ್ಧಾರ ತಗೊಂಡಿದ್ದೀರಾ ಸರ್?
ನೂರೈವತ್ತು.
ನಿರ್ಧಾರ ತಗೊಂಡು ಅದಕ್ಕೆ ನ್ಯಾಯ ಕೊಡ್ಸಿರೋದಿದೆಯಾ ಸರ್?
ಹೋಗಲಿಲ್ಲ. ನಾನು ಒಬ್ಬ ಎಕ್ಸಿಕ್ಯೂಟರ್ ಆಗಿ ಹೇಳ್ತಾ ಇದ್ದೀನಿ.
ಚೇಂಬರ್ ನಲ್ಲಿ ಚೇಂಬರ್ ನಲ್ಲಿ ನಿರ್ಧಾರ ತಗೊಂಡು ನ್ಯಾಯ ಕೊಡಿಸಿರೋ ಒಂದೇ ಒಂದು ಉದಾಹರಣೆ ತೋರಿಸಿ ಸರ್.
ಯಾವ್ದು ಹೇಳಿ
ಸರ್, ಇಲ್ಲಿವರೆಗೂ ಚೇಂಬರ್ಗೆ ಬಂದ್
ತೋರಿಸಿ, ಯಾವ ಯಾವ್ದು ಒಂದೇ ಒಂದು ಸಿನಿಮಾ ಉದಾಹರಣೆ ತೋರಿಸಿ.
ನರಸಿಂಹರ ಸರ್, ನರಸಿಂಹರ ಸರ್,
ಹೋಗ್ಲಿ ಸರ್, ಈ ವಾರ ರಿಲೀಸ್ ಆಗ್ತಾ ಇರುವಂತ ತಮಿಳು ಸಿನಿಮಾ
ಯಾರು ಯಾರು ನಿಮ್ಮ ಹತ್ರ ಬಂದಿದ್ದಾರೆ ಹೇಳಿ ಸರ್?
ಚೇಂಬರ್ಗೆ ಸಾಕಷ್ಟು ಕಂ
ಎಷ್ಟು ಥಿಯೇಟರ್ ಅಲ್ಲಿ ರಿಲೀಸ್ ಆಗ್ತಿದೆ ಗೊತ್ತಾ ನಿಮ್ಗೆ?
ಯಾವುದು?
ಥಗ್ ಲೈಫ್ ಅನ್ನುವಂಥ ಸಿನಿಮಾ ಎಷ್ಟು ಥಿಯೇಟರ್ ಅಲ್ಲಿ ರಿಲೀಸ್ ಆಗ್ತಿದೆ ಗೊತ್ತಾ ನಿಮ್ಗೆ?
ಎರೆ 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 ಎರೆ, ಅದು ನಿಮಗೆ ಗೊತ್ತಿಲ್ವಾ?
ಹಾ, ನಮ್ ಕೆಲಸನ ಸರ್ ಅದು?
ನಿಮಗೆ ಗೊತ್ತಿಲ್ವಾ ಅದು? ಅಲ್ಲ, ನಿಮಗೆ ಗೊತ್ತಿಲ್ವಾ ಅದು?
ನನ್ನ ಕೆಲಸನ ಸರ್ ಅದು?
ರೇ, ನಿಮಗೆ ಗೊತ್ತಿಲ್ವಾ ಅದು?
ಥಿಯೇಟರ್ ಅಲ್ಲಿ ನಿಲ್ಸ್ಬಾರ್ದು ಅನ್ನೋದು ನನ್ನ ಕೆಲಸ,
ಹಾಂ, ನೀವೇ ಹೋಗಿ
ನಿಮಗೆ ಗೊತ್ತಿಲ್ವಾ ಅದು?
ನನ್ನ ಕೆಲಸ ಅಲ್ಲ ಸರ್ ಅದು.
ಇವತ್ತಿನ ದಿವಸ
ಟ್ವೆಂಟಿ ಫೋರ್ ಅವರ್ಸ್
ತಮಿಳು ಸಿನಿಮಾ ಇಷ್ಟು ಥಿಯೇಟರ್ ರಿಲೀಸ್ ಆಗುವಂಥದ್ದು ಮೀಡಿಯಾ ಕೆಲಸ ಅಲ್ಲ ಸರ್, ವಾಣಿಜ್ಯ ಮಂಡಳಿ ಕೆಲಸ ಸರ್ ಅದು.
ಅದಕ್ಕೆ ನಾನು ಹೇಳ್ ನಾನು ಹೇಳ್ತೀನಿ ನಾನು ಹೇಳ್ತೀನಿ ಕೇಳ್ರಿ, ನಾನು ಹೇಳ್ತೀನಿ ಕೇಳ್ರಿ, ನಾನು ನಾನು ಹೇಳ್ತೀನಿ ಕೇಳಿ ರೀ, ನಾನು ಹೇಳ್ತೀನಿ ಕೇಳಿ, ನಾನು ಹೇಳ್ತೀನಿ ಕೇಳಿ, ನಿಲ್ಲಿಸ್ತೀರಾ ಮಾತಾಡ್ತೀರಾ?
ಅದು ಮೀಡಿಯಾ ಕೆಲಸ ಆಗಿದ್ರೆ ನಾನು ಮಾಡೇ ಮಾಡ್ತಿದ್ದೆ ಸರ್. ನಾನು ಅದು ನನ್ನ ಕೆಲಸ ಆಗಿದ್ರೆ ನಾನು ಮಾಡ್ತಿದ್ದೆ ಸರ್. ಅದು ಮೀಡಿಯಾ ಕೆಲಸ ಅಲ್ಲ ಸರ್, ಇದು ಮಾತೃ ಸಂಸ್ಥೆ ಅಂತ ವಾಣಿಜ್ಯ ಮಂಡಳಿ ಇದೆ ಸರ್.
ನಾನು ಹೇಳ್ತೀನಿ ಕೇಳಿ, ನಾನು ಹೇಳೋದನ್ನ ನಾನು ಹೇಳೋದನ್ನ ಕೇಳಿಸ್ಕೊಳ್ಳಿ ಅಷ್ಟೇ.
ಅದು ವಾಣಿಜ್ಯ ಮಂಡಳಿ ಸಂಸ್ಥೆ ನಮ್ಮ ಕೆಲಸ ಅಂತ.
ಸರ್ ಆಯ್ತು ಸರ್.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.